ನಾನೇನು ದೊಡ್ಡ ಕೆಲಸ ಮಾಡಲಿಲ್ಲ, ಈ ಥರ ಕೆಲಸ ಮಾಡಿಸ್ಕೊಳ್ಳೋ, ಈ ಥರ ಒಂದು ಸಾಥನ್ನು ಕೊಡೋ ಶಕ್ತಿ, ಆ ಅರ್ಹತೆ ಆ ಸಿನಿಮಾಗಿದೆ ಅಷ್ಟೇ, ಇನ್ನೇನಿಲ್ಲ. ಅದು ನಾನು ಆ ಸಿನಿಮಾ ನೋಡಿದೆ, ಬಹಳ ದಿನಗಳಿಂದ ನೋಡಬೇಕಿತ್ತು, ಹಲವಾರು ಕಾರಣಗಳಿಂದ ನೋಡೋಕ್ಕಾಗಿರಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಉತ್ಸವ ಅಂತ ಈ ತಂಡದ ಹುಡುಗರು, ನನಗೆ ಮೊದಲನೇ ಹೆಮ್ಮೆ ಅನ್ಸೋದು ಇದು ಪ್ರಕಾಶರಿಗೆ ತೋರಿಸ್ಬೇಕು, ಪ್ರಕಾಶಕ್ಕೆ ತೋರಿಸ್ಬೇಕು ಅಂದಾಗ ಎಲ್ಲೋ ಒಂದು ಕಡೆ ಸಾರ್ಥಕ ಅನ್ಸುತ್ತೆ. ಎಲ್ಲೋ ಒಂದು ಕಡೆ ನನ್ನ ಬದುಕು, ನನ್ನ ಅನುಭವ, ಇಷ್ಟು ವರ್ಷಗಳ ಈ ಪ್ರಯಾಣ, ನನ್ನ ಪರಿಚಯವಿಲ್ಲದ, ನನಗೆ ಮುಖತಃ ಪರಿಚಯವಿಲ್ಲದ ಯುವಕರು ಕೂಡ ಅದು ಪ್ರಕಾಶ್ ಅವ್ರ ಹತ್ರ ಹೋದ್ರೆ ಏನಾದರೂ ಒಂದು ದಾರಿ ಕಂಡುಕೋಬೋದ ನಂಬಿಕೆನ ಹುಟ್ಟಿಸೋಕೆ ಸಾಧ್ಯ ಆಗಿದೆಯಲ್ಲ, ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ಅದು ನನಗೊಂದು ಅರ್ಥ ಕೊಡುತ್ತೆ ಜೀವನದಲ್ಲಿ. ನಾವೆಲ್ಲೋ ಒಂದು ಕಡೆ ಉಪಯೋಗಸ್ಥರು, ನಾವು ಹೆಲ್ಪ್ ಮಾಡ್ತೀವಿ, ನಾವು ಇದೀವಿ ಅಂತ ಒಂದೊಂದು ಗೌರವ ಇದೆಯಲ್ಲ, ಅದೊಂದು. ಅದಾದ್ಮೇಲೆ ಸ್ವಲ್ಪ ತಡವಾಗಿ ಸಿನಿಮಾ ನೋಡಿದೆ, ಬಹಳ ಪ್ರಯಾಣ ಮಾಡ್ತಿದ್ರಿಂದ. ಸಿನಿಮಾ ನೋಡಿದ ಒಂದು 15-20 ನಿಮಿಷ ನನಗೆ ಮಾತು ಬರಲಿಲ್ಲ. ಅದು ನನ್ನನ್ನು ತುಂಬ ಕಾಡುತ್ತು. ಅಂದರೆ ನಿಜವಾದ ದುಃಖ, ಅಳು, ಯಾಕೆ ಅಂತ ಗೊತ್ತಿಲ್ಲ. ಅದು ಕೆಲವು ಸಲ ನಾವು ಯಾಕೆ ಅಳ್ತೀವಿ ಅಂತ ಗೊತ್ತಾಗಲ್ಲ. ಅದೆಲ್ಲ ತುಂಬ ವರ್ಷಗಳಿಂದ ನಮ್ಮಲ್ಲಿ ಹುದುಗಿರುತ್ತದೆ. ಅದಕ್ಕೆ ಯಾವಲ್ಲೋ ಒಂದು ಕಡೆ ಅದನ್ನು ಚಿವುಟು ಬಿಟ್ರೆ ಅದು ಧಾರಾಕಾರವಾಗಿ ಹರಿದು ಬಿಡುತ್ತೆ. ಯಾಕೆ ಅಳ್ತಿದ್ದೀವಿ, ಏನು ಡಿಸ್ಟರ್ಬ್ ಆದ್ವಿ ಅಂತ ಗೊತ್ತಾಗಲ್ಲ. ಅದಾದ ನಂತರ ನನ್ನ ಸಿನಿಮಾ, ನನ್ನ ಬದುಕು, ನನಗೆ ಸಿನಿಮಾದ ಟೆಕ್ನಿಕಾಲಿಟಿ, ಅದರ ಪೇಸು, ಇಂಟರ್ವಲ್ ಬ್ಯಾಂಗು, ಓಪನಿಂಗು, ಮನರಂಜನೆ, ಆ್ಯಕ್ಷನ್ನು ಎಲ್ಲ ಹೇಳ್ಕೊಟ್ಟಿರುತ್ತೆ. ಆದರೆ ಬಹಳ ಆಳವಾಗಿ ಇಮಿಡಿಯೇಟ್ ಆಗಿ ನ್ಯಾಯವನ್ನು, ಯಾಕಂದರೆ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ನಾನು ಹೆಂಗೆ ರಿಯಾಕ್ಟ್ ಮಾಡಬೇಕು? ಕರೆದು ಕೇಳಿದೆ, ಏನು ಸಮಸ್ಯೆ ಅಂತ ಕೇಳಿದೆ. ಸಿನಿಮಾ ನೋಡಿದ ಮೇಲೆ ಮಾಡಿದೀವಿ, ಗೊತ್ತಿಲ್ಲ ಸರ್ ಅಂದ್ರು. ಗೊತ್ತಿಲ್ಲ ಅಂದ್ರೆ ಏನಪ್ಪ ಅಂದೆ. ಅಲ್ಲ, ರಿಲೀಸ್ ಮಾಡು, ಮಾಡೋಣ ಬಿಡು ಅಂದೆ ಅಷ್ಟೇ. ಆಮೇಲೆ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಮತ್ತು ನನ್ನ ಅಷ್ಟು ಗೆಳೆಯರು ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ, ಸ್ವಲ್ಪ ಸ್ಲೋ ಇದೆಯಾ ಸಿನಿಮಾ ಅಂತ ಕೇಳಿದ್ರು. ಇರ್ಬೋದು ಅಂದೆ ನಾನು. ಅದೊಂದು ಸ್ವಲ್ಪ ಫಾಸ್ಟ್ ಮಾಡು, ಯಾಕೆ ಮಾಡಬೇಕು ಅಂದೆ. ಒಬ್ಬ ನಿರ್ದೇಶಕ ಮುಖಕ್ಕೆ ರಾಚುವ ಕೆಲವು ಸತ್ಯಗಳು ನಿಲ್ಲಬೇಕು. ಸೊ ಇವತ್ತಿನ ಒಬ್ಬ ಯಂಗ್ಸ್ಟರು ಅವನು ಸ್ವಂತವಾಗಿ ಯೋಚನೆ ಮಾಡಿ ಅವನೊಂದು ಸಿನಿಮಾನ ಒಂದು ಪೇಸ್, ಅಂದರೆ ಆ ಕತೆಗೆ ಹೇಳಬೇಕಾದ ಪೇಸ್ ಮಾಡಿದಾಗ ಅದನ್ನು ಬದಲಾಯಿಸೋ ಹಕ್ಕು ನಮಗೆಲ್ಲಿದೆ? ಕೊನೆಗೂ ಅದು ಸ್ಲೋ ಅನ್ನೋದು ಏನೋ, ಕೊನೆಯ 15 ನಿಮಿಷ ಸಿನಿಮಾ ಮುಗಿದಾಗ ನನಗೊಂದು ಅನುಭವ ಆಯ್ತಲ್ವಾ, ಆ ಅನುಭವ ಮುಖ್ಯ ಅಷ್ಟೇ. ಅದಕ್ಕೆ ನಾನು ಪ್ರಾಮಾಣಿಕವಾಗಿ ಅದಕ್ಕೆ ರಿಯಾಕ್ಟ್ ಮಾಡ್ತೀನಿ ಅಷ್ಟೇ ಅಂತ. ಸೊ ಈ ಸಿನಿಮಾ ಥಿಯೇಟರ್ಗಳಿಗೆ ಬರ್ತಾ ಇದೆ. ಈ ಥಿಯೇಟರ್ಗೆ ಬರಬೇಕಾದ್ರೆ ನಾವು ಅದರಲ್ಲಿ ಮನರಂಜನೆ ಎಷ್ಟಿದೆ, ಕಾಮಿಡಿ ಎಷ್ಟಿದೆ, ಟ್ರಾಜಿಡಿ ಎಷ್ಟಿದೆ, ಹಾಡು ಎಷ್ಟಿದೆ, ಆ ಥರದ ರೆಗ್ಯುಲರ್ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ನಮ್ಮ ಹತ್ರ ಇಲ್ಲ. ಯಾಕಂದರೆ ಆ ಥರದ ಉತ್ತರಗಳು ಈ ಸಿನಿಮಾಗಳಿಲ್ಲ. ಅದು ತುಂಬ ಪ್ರಾಮಾಣಿಕವಾದ ಒಂದು ಪ್ರಯತ್ನ. ಒಬ್ಬ ನಮ್ಮ ಸಮಾಜದ, ನಮ್ಮ ಕನ್ನಡದ, ನಮ್ಮ ಮಧ್ಯೆ ಇರುವ ಒಂದು 20-22 ವರ್ಷದ ಯುವಕರ ತಂಡ, ಒಬ್ಬ ಯುವಕ ಯೋಚನೆ ಮಾಡಿದಂತಹ ಸಿನಿಮಾ.
ನಾವೆಲ್ಲ ಈ ಯಂಗ್ಸ್ಟರ್ಸ್ ಏನು ಮಾಡ್ತಿದ್ದಾರೆ, ಯಾವ ಥರದ ಸಿನಿಮಾ ಮಾಡ್ತಿದ್ದಾರೆ, ಅದೊಂದು ಗ್ಲ್ಯಾಮರ್ ವರ್ಲ್ಡ್ ಓಡೋಗ್ತಿದ್ದಾರೆ, ತಪ್ಪಿಸ್ಕೊಳ್ತಿದ್ದಾರೆ, ಹಾಳಾಗ್ತಿದ್ದಾರೆ, ಸೋಂಬೇರಿಗಳಾಗ್ತಿದ್ದಾರೆ ಅಂದಾಗ ಅದೇ ಯಂಗರ್ ಗ್ರೂಪಿಂದ ಈ ಥರದ ಜವಾಬ್ದಾರಿಯುತ ಪ್ರಾಮಾಣಿಕ ಮಕ್ಕಳು ಬರ್ತಾ ಇದ್ದಾರಲ್ವಾ. ಸೊ ಇವರು ಹೋಗ್ತಿರೋ ದಾರಿ ಸರಿ ಅಂತ ಹೇಳಬೇಕಾದ ಬಾಧ್ಯತೆ, ಒಂದು ಜವಾಬ್ದಾರಿ ನಮ್ದಾಗತ್ತೆ. ಆ ನಿಟ್ಟಿನಲ್ಲಿ ನಾನು ಈ ಸಿನಿಮಾ ಪಕ್ಕದಲ್ಲಿ ನಿಂತಿದ್ದೇನೆ. ಇದರಲ್ಲಿ ಯಾವುದೇ ವ್ಯಾಪಾರದ ಇಂಟ್ರೆಸ್ಟ್ ಇಲ್ಲ ನನಗೆ. ಈ ಸಿನಿಮಾ ಎಷ್ಟು ಜನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಾದ ಮೇಲೆ ನಾನು ಇದು ತಗೊಂಡೆ ಅಂತ ಆದಮೇಲೆ ನನಗೆ ನಮ್ಮ ಸಿನಿಮಾದ ಆತ್ಮೀಯರು, ಅದು ಪವನ್ ಇರ್ಬೋದು, ನಮ್ಮ ನ್ಯೂಟನ್ ಡೈರೆಕ್ಟರ್ ಪವನ್ ಇರ್ಬೋದು, ಹೇಮಂತ್ ಇರ್ಬೋದು, ರಾಜ್ ಶೆಟ್ಟಿ ಇರ್ಬೋದು, ಒಬ್ಬೊಬ್ಬರಾಗಿ ನನ್ನ ಹತ್ರ ಮಾತಾಡ್ತಾ ಬಹಳ ಒಳ್ಳೆ ಸಿನಿಮಾ, thanks ಅದನ್ನು ನೀವು ಜೊತೆಗೆ ನಿಂತಿರೋದು. ನಮ್ಮ ಶಶಾಂಕ್ ಇರ್ಬೋದು. ಆಮೇಲೆ ಇತ್ತೀಚೆಗೆ ಸಿನಿಮಾ ಧನಂಜಯ ನನಗೆ ತೋರಿಸಿದೆ, ಧನಂಜಯ ಬಂದು ಮಾತಾಡ್ದ. ಸೊ ಎಲ್ಲೋ ಒಂದು ಕಡೆ ಎಲ್ಲರ ಮನಸ್ಸಿನಲ್ಲೂ ಇದೆ. ಒಂದಷ್ಟು ಜನ ಪತ್ರಕರ್ತ ಗೆಳೆಯರು ಫೆಸ್ಟಿವಲ್ ನೋಡೋರು, ಇಂಥ ಒಳ್ಳೆ ಸಿನಿಮಾ, ಬಟ್ ಇದು ಹೆಂಗೆ ಥಿಯೇಟರ್ಗೆ ಯಾರು ತೊಗೊಂಡ್ಬರ್ತಾರೆ ಅಂತ ಯೋಚನೆ ಮಾಡ್ತಿದ್ವಿ. ಯಾಕೆ ಯೋಚನೆ ಮಾಡ್ತಿದ್ವಿ ಇವನು ಗೊತ್ತಿಲ್ಲ ಈ ಇಂಡಸ್ಟ್ರಿನ ಹೆಂಗೆ ನೋಡ್ಬೇಕು ಅಂತ ಅನ್ಸದೆ ಒಂದು ಸಿನಿಮಾ ಮಾಡಿದ್ದಾನೆ, ಅದು ಇವಾಗ ಬಂದಿದೆ. ಇದಕ್ಕೆ ಸಾಕಷ್ಟು ಜನ ಸಾಥ್ ಕೊಡ್ತಾ ಇದ್ದಾರೆ. ನೀವು ಇದ್ದೀರಿ, ಬಹಳ ವರ್ಷಗಳಿಂದ ನಿಮ್ಮ ಪರಿಚಯ. ಎಲ್ಲೋ ಒಂದು ಕಡೆ ನನ್ನ ಇಷ್ಟು ವರ್ಷದ ಅನುಭವ, ನನ್ನ ಮಾತಿಗೆ ಇವನು ಒಂದು ಒಳ್ಳೆಯ ಸಿನಿಮಾಗಳನ್ನು ಮಾಡ್ತಾನೆ, ಒಂದು ರಾಷ್ಟ್ರ ಪ್ರಶಸ್ತಿ ತಗೊಂಡ್ರವನು, ಇವನು ಈ ಸಿನಿಮಾಗೆ ನಿಂತಿದ್ದಾನೆ ಅನ್ನೋ ಒಂದು ಬಲವಾದರೂ ಆ ಸಿನಿಮಾಗೆ ಬಂದರೆ, ಒಂದು ಆಕರ್ಷಣೆ ಬಂದರೆ ಅದೇ ತುಂಬ ನನಗೆ ಸಾರ್ಥಕತೆ. ಈ ಥರದ ಯುವಕರು ಈ ಥರದ ಸಿನಿಮಾಗಳು ಬೆಳಿಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ದೊಡ್ಡ ದೊಡ್ಡ ಸಿನಿಮಾಗಳು, ಕಾಂತಾರ ಅಂತ ಸಿನಿಮಾಗಳು, KGF ಅಂತ ಸಿನಿಮಾಗಳು ದೊಡ್ಡ ದೊಡ್ಡ ಪ್ಯಾನ್ ಇಂಡಿಯಾ ಆಗಿರೋದನ್ನು ನೋಡಿದ್ದೀವಿ. ಬಟ್ ಅದಕ್ಕಿಂತ ಮುಖ್ಯವಾಗಿ ಅವು ಯಾವಾಗಲೂ ಒಂದು ಸಲ ನಡೆಯುವಂಥದ್ದು. ಅದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಗಂಟು ಮೂಟೆ ಅಂತ ಸಿನಿಮಾ ಇರ್ಬೋದು, ಮನ್ಸೂರೆ ಅಂತ ನಿರ್ದೇಶಕ ಇರ್ಬೋದು, ರೂಪಾರಾವ್ ಅವರು ಇರ್ಬೋದು, ಹೇಮಂತ್ ಇರ್ಬೋದು, ಅಥವಾ ಮೊನ್ನ ಡೇರ್ ಡೆವಿಲ್ ಮುಸ್ತಫಾ ನಿರ್ದೇಶಕ ಇರ್ಬೋದು, ಈ ಥರದ ಬೇರೆ ಬೇರೆ ಸುಮನಾ ಕಿತ್ತೂರು ಇರ್ಬೋದು, ಬೇರೆ ಬೇರೆ ಥರ ಆಲೋಚನೆ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ. ಇವರೆಲ್ಲ ಒಂದು ಗುಂಪಾಗಿ ಕಾಣಿಸ್ತಾ ಇದ್ದಾರೆ ನನಗೆ. ಇವರು ನನಗೆ ಮುಂದಿನ ಭವಿಷ್ಯವಾಗಿ ಕಾಣಿಸ್ತಾ ಇದ್ದಾರೆ. ಯಾಕಂದರೆ ಇವತ್ತು ವರ್ಲ್ಡ್ ಸಿನಿಮಾದಲ್ಲಿ, ಪ್ರಪಂಚದ ಸಿನಿಮಾದಲ್ಲಿ ಕಂಟೆಂಟ್ ಮುಖ್ಯ ಆಗ್ತಾ ಇದೆ, ಎಸ್ಪೆಷಲಿ ಆಫ್ಟರ್ ಲಾಕ್ಡೌನ್. ಸೊ ಇದು ಭಾಷೆಯನ್ನು ದಾಟಿ ಬೇರೆ ಬೇರೆ ಕಡೆ OTTಗಳಲ್ಲಿ ನೋಡ್ತಾರೆ ಅನ್ನೋ ನಂಬಿಕೆ ಇದೆ. ಮತ್ತು ಈ ಥರದ ಸಿನಿಮಾಗಳನ್ನು ನಾವು ಬೆಳೆಸೋದ್ರಿಂದ ಹೊರಗಿನವರಿಗೂ ಕೂಡ ಕರ್ನಾಟಕದಲ್ಲೂ ಕನ್ನಡದಲ್ಲೂ ಈ ಥರದ ಮೀನಿಂಗ್ಫುಲ್ ಆದ ಒಂದು ಬಹಳ ಸೂಕ್ಷ್ಮ ಸಂವೇದನೆಯುಳ್ಳ ಸಿನಿಮಾಗಳು ಬರ್ತಿದೆ ಅನ್ನೋದು ಹರಡ್ತಾ ಹೋಗುತ್ತೆ. ಇವರು ನಮಗೆ ಹೆಮ್ಮೆ ತರುವಂತಹ ಮಕ್ಕಳೇ. ಸೊ ಇವರ ದಾರಿ ಬೇರೆ, ನಾವು ನೋಡಿದ ಸಿನಿಮಾ ಬೇರೆ, ಇವರು ನೋಡ್ತಿರೋ ಸಿನಿಮಾ ಬೇರೆ, ನಾವು ಗ್ರಹಿಸಿದ ಸೂಕ್ಷ್ಮತೆಗಳು ಬೇರೆ, ಇವರು ಗ್ರಹಿಸ್ತಾ ಇರೋ ಸೂಕ್ಷ್ಮತೆಗಳು ಬೇರೆ. ಕಾಲದಿಂದ ಕಾಲಕ್ಕೆ, ತಲೆಮಾರಿಂದ ತಲೆಮಾರಿಗೆ ಬದಲಾಗ್ತಾ ಹೋಗ್ಬೇಕಲ್ಲ. ಯಾಕಂದ್ರೆ ಮುಂದಿನ ಬದುಕು, ಮುಂದಿನ ಪ್ರಪಂಚ ಅವ್ರದ್ದು. ಸೊ ಅವರ ಸೂಕ್ಷ್ಮತೆಗಳು, ಅವರ ಭಾಷೆ, ಅವರ ಒಂದು ಸಿನಿಮಾ ಜರ್ನಿ ಇದು ಹೀಗೆ ಮುಂದುವರಿಲಿ. I am seeing betterment only. ಒಂದು ಚಾರ್ಲಿ ಈ ಥರದೆಲ್ಲ ಸಿನಿಮಾಗಳು ನೋಡಿದ್ರೆ ಇನ್ನೊಂದು ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅದಾಗಲಿ ಆ ಒಂದು ಪ್ರಯಾಣದಲ್ಲಿ ಒಬ್ಬ ಹಿರಿಯನಾಗಿ ಒಂದು 4 ದಶಕಗಳ ಸಿನಿಮಾದಲ್ಲಿದ್ದು ಎಲ್ಲ ಎತ್ತರಗಳನ್ನು ನೋಡಿದ ನಂತರ ಅದಕ್ಕೆ ನಾನು ಹಿಂಬಾಗಿದ್ದೆ, ಅವರು ಇನ್ನೊಂದು 2 ಹೆಜ್ಜೆ ನಡೆಯೋದಕ್ಕೆ ನಾನು ಕಾರಣನಾಗಿದ್ದೆ ಅನ್ನೋದೇ ನನ್ನ ಸಾರ್ಥಕತೆ.
ಆ ಸಂತೋಷದಿಂದ, ಆ ಜವಾಬ್ದಾರಿಯಿಂದ ಮತ್ತು ಆ ಹೊಣೆಗಾರಿಕೆಯಿಂದ ನಾನು ನಿಲ್ಲಲೇಬೇಕೆನ್ನುವ ಮನಸ್ಸಾಕ್ಷಿಯಿಂದ ಈ ಸಿನಿಮಾ ಜೊತೆ ನಿಂತಿದ್ದೀನಿ. ತಾವುಗಳೆಲ್ಲರೂ ನಾನು ನಿಮ್ಮನ್ನು ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮನ್ನು ನಾನು ಹಲವಾರು ವರ್ಷಗಳಿಂದ ಬಲ್ಲೆ. ಈ ಥರದ ಪ್ರಯತ್ನಗಳಿಗೆ ನೀವು ಯಾವತ್ತೂ ಹಿಂದೇಟು ಹಾಕಿಲ್ಲ. ನೀವು ಖಂಡಿತ ಅದನ್ನು ಪ್ರೋತ್ಸಾಹಿಸ್ತೀರಿ ಅಂತ ನನಗೆ ಗೊತ್ತು. ಹಾಗೆ ಕನ್ನಡದ ಪ್ರೇಕ್ಷಕರು ಅವರಿಗೆ ಬಿಟ್ಟಿದ್ದು. ಯಾಕಂದ್ರೆ ಈ ಥರದ ಯುವಕರನ್ನ, ಈ ಥರದವರನ್ನ ನನ್ನಂಥವರು, ನಿಮ್ಮಂಥ ಮಾಧ್ಯಮದವರು ಅಷ್ಟೇ ಅಲ್ಲ, ಅದು ಅವರ ಜವಾಬ್ದಾರಿ ಕೂಡ. ಮುಂದಿನ ತಲೆಮಾರಿನ ಮಕ್ಕಳು ಸ್ವಲ್ಪ ಪ್ರಾಮಾಣಿಕವಾಗಿ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕು ಅಂದ್ರೆ ಈ ಥರದವ್ರಿಗೆ ಪ್ರೋತ್ಸಾಹ ಕೊಡಬೇಕಾಗಿದ್ದು ಅವರ ಜವಾಬ್ದಾರಿ ಆಗಿರುತ್ತೆ. ಹೀಗೆ ನಾವೆಲ್ಲರೂ ಜವಾಬ್ದಾರಿಯನ್ನು ಹಂಚಿಕೊಂಡ್ರೆ ಒಂದು ಆರೋಗ್ಯವಂತ ಸಿನಿಮಾಗಳು ಬರ್ತಾ ಹೋಗುತ್ತೆ. ಈ ಸಿನಿಮಾ ರಿಲೀಸು ಮಾರ್ಚ್ 15 ಒಂಥರ ವಿಶಿಷ್ಟವಾಗಿ ರಿಲೀಸ್ ಮಾಡ್ತಾ ಇದೀವಿ. ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ರಿಲೀಸ್ ಆಗುತ್ತೆ ಈ ಸಿನಿಮಾ, ಸಿಂಗಲ್ ಥಿಯೇಟರ್ಗಳಲ್ಲಿ ಅಲ್ಲ. ಯಾಕಂದ್ರೆ ಇಷ್ಟೊಂದು ಸಿನಿಮಾಗಳು ಬರ್ತಿದ್ದಾಗ ಥಿಯೇಟರ್ಗಳಿಲ್ಲ. ಬಟ್ ಇಷ್ಟು ನಡುವೆ ಕೂಡ ನಾವು ಎಲ್ಲ ಮಲ್ಟಿಪ್ಲೆಕ್ಸ್ನಲ್ಲಿ ರಿಲೀಸ್ ಮಾಡ್ತಾ ಇದೀವಿ. ಒಂದು ಸಿಂಗಲ್ ಸ್ಕ್ರೀನಲ್ಲಿ ರಿಲೀಸ್ ಮಾಡ್ತೀವಿ. ರಿಯಾಕ್ಷನ್ ನೋಡಿಕೊಂಡು ಅದು ಬೆಳಿಬೋದು. 22ರ ನಂತರ ಉತ್ತರ ಕರ್ನಾಟಕದ ಸಿಂಗಲ್ ಥಿಯೇಟರ್ಗಳಲ್ಲೂ, ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಲ್ಲೂ ರಿಲೀಸ್ ಮಾಡ್ತೀವಿ. ಮತ್ತು ತುಂಬ ಕಾನ್ಷಿಯಸ್ ಆಗಿ ನಾವು ಜನ ನೋಡಬೇಕು ಅನ್ನೋ ಕಾರಣಕ್ಕೆ, ಎಲ್ಲರಿಗೂ ತಲುಪಬೇಕು ಅನ್ನೋ ಕಾರಣಕ್ಕೆ ಈ ಸಿನಿಮಾದ ಟಿಕೆಟ್ ರೇಟನ್ನು 150 ರೂಪಾಯಿ ಫ್ಲಾಟ್ ಇಟ್ಟಿದ್ದೀವಿ. ನಮಗೆ ದುಡ್ಡು ಜಾಸ್ತಿ ಅಲ್ಲ ಮುಖ್ಯ, ಈ ಸಿನಿಮಾ ಎಲ್ಲರಿಗೂ ತಲುಪಬೇಕು. ಯಾಕಂದರೆ ಮಲಯಾಳಂ ಸಿನಿಮಾಗಳು, ಬೇರೆ ಬೇರೆ ತೆಲುಗು ಸಿನಿಮಾ, ಸಣ್ಣ ಸಣ್ಣ ಸಿನಿಮಾಗಳನ್ನು ಈ ರೀತಿ ಮಾಡಿ ನಾವು ಆ ಯಶಸ್ಸನ್ನು ಕೊಂಡಿದ್ದೀವಿ. ನಾವು ಮುಖ್ಯ ಈ ಸಿನಿಮಾ ಈ ಯುವಕರ ಈ ಥರದ ಆಲೋಚನೆಗಳು ಜನಕ್ಕೆ ತಲುಪಬೇಕು ಅನ್ನೋ ಕಾರಣಕ್ಕೆ it is going flat 150. ಹಲವು ಕಾರಣದಿಂದ KRG ಅವ್ರು ಬರೋಕ್ಕಾಗಲ್ಲ. ಆ್ಯಕ್ಚುಲಿ ನಾಳೆ ಇಟ್ಕೋಬೇಕಿತ್ತು, ಬಟ್ ಇಲ್ಲ ಇವತ್ತೇ ಇಟ್ಟರೆ ಬಿಟ್ಟು ಅಂತ ಸುರೇಶ್ ಹೇಳ್ದ, ನಮ್ಮ ಅರಸ್ ಹೇಳ್ದ. ಸೊ ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. KRG is releasing March 15ನೇ ತಾರೀಕು ಈ ಸಿನಿಮಾ ರಿಲೀಸು. ಅದಕ್ಕೆ ಮುಂಚೆ 13ನೇ ತಾರೀಕು ಒಂದು ಸೆಲೆಬ್ರಿಟಿ ಶೋ ಇರುತ್ತೆ. ಬನ್ನಿ, ನಾವೆಲ್ಲ ಮತ್ತೆ ಸೇರೋಣ. ಒಂದಷ್ಟು ಆಸಕ್ತರು, ಸಿನಿಮಾ ಆಸಕ್ತರು, ಒಂದಷ್ಟು ನಿರ್ದೇಶಕರು, ಒಂದಷ್ಟು ಸಿನಿಮಾ ಮಂದಿ, ಒಂದಷ್ಟು ಜನ ಯುವಕರು, ತಂಡದವರು ನಾವು ಕೂತು ಈ ಸಿನಿಮಾನ ನೋಡೋಣ. ಅದರ ರಿವ್ಯೂಗಳನ್ನು ನೀವು 15ಕ್ಕೆ ಬರೀಬೋದು. 15ರ ನಂತರ ನಮ್ಮೆಲ್ಲರ ಮನಸ್ಸಿಗೆ, ಅವರವರ ಭಾವಕ್ಕೆ, ಅವರವರ ಬದುಕಿಗೆ ಈ ಸಿನಿಮಾ ಏನಾಗುತ್ತೋ ನೋಡೋಣ.